ರಾತ್ರಿ ಹೊತ್ತು ಹುಟ್ಟಿದವರು ಬುದ್ಧಿವಂತರಾಗಿರ್ತಾರಂತೆ. ಅದು ಯಾಕೆ ಅಂತೀರಾ? ಜಗತ್ತಿನಲ್ಲಿರುವ ಮನುಷ್ಯರಲ್ಲಿ ಬುದ್ಧಿವಂತರಾದವರು ಕೆಲವರು ಇರ್ತಾರೆ, ಅದೇ ಸ್ವಲ್ಪ ಬುದ್ಧಿವಂತರು ಕಡಿಮೆ ಇದ್ದವರು ಇರ್ತಾರೆ. ಇವರ ಜೊತೆಗೆ ಬುದ್ಧಿಯೇ ಇಲ್ದವರು ಕೂಡ ಇರುವುದುಂಟು. ಆದ್ರೆ ಕೆಲವರಿಗೆ ಹುಟ್ಟಿನಿಂದಲೇ ಅಪಾರ ಬುದ್ಧಿಮತ್ತತೆ ಇರುತ್ತದೆ ಎಂದು ಹೇಳುವುದುಂಟು. ಕೆಲವರಿಗೆ ಬೆಳೆಯುತ್ತಾ ಬೆಳೆಯುತ್ತಾ ಬುದ್ಧಿ ಬೆಳೀತಾ ಹೋದ್ರೆ, ಇನ್ನು ಕೆಲವರಿಗೆ ಬುದ್ಧಿವಂತಿಕೆ ವಿಚಾರದಲ್ಲಿ ಯಾರು ಹೇಗೆ ಇದ್ರೂ ರಾತ್ರಿ ಹೊತ್ತು ಹುಟ್ಟಿದವರು ಮಾತ್ರ ಸಹಜವಾಗಿ ಇತರ ಸಮಯಗಳಲ್ಲಿ ಹುಟ್ಟಿದವರಿಗಿಂತ ಹೆಚ್ಚು ಬುದ್ಧಿವಂತಿಕೆಯನ್ನ ಹೊಂದಿರ್ತಾರೆ ಅಂತ ಹೇಳಲಾಗ್ತಾ ಇದೆ ಅಂತ ನಾವ್ ಹೇಳ್ತಿಲ್ಲ ರೀ. ಯೂನಿವರ್ಸಿಟಿ ಆಫ್ ಮ್ಯಾಡ್ರಿಡ್ ನ ಹಲವು ವಿಜ್ಞಾನಿಗಳು ಮಾಡಿದ ಸಂಶೋಧನೆಯಲ್ಲಿ ಇದು ಗೊತ್ತಾಗಿದೆ. ವ್ಯಕ್ತಿಗಳು ಅವರು ಹುಟ್ಟಿದ ಸಮಯವನ್ನ ಕೇಳಿ ತಿಳಿದುಕೊಂಡ್ರು. ಇದರ ಜೊತೆಗೆ ಅವರ ವಿಜ್ಞಾನ, ಶಿಕ್ಷಣ, ಬುದ್ಧಿವಂತಿಕೆ, ಐಕ್ಯೂ ಮಟ್ಟಗಳನ್ನ ಪರಿಶೀಲಿಸಿದ್ರು. ಇದರಿಂದ ಅವರಿಗೆ ಕೊನೆಗೆ ಗೊತ್ತಾಗಿದ್ದೇನಪ್ಪಾ ಅಂದ್ರೆ, ದಿನದ ಉಳಿದ ಸಮಯಕ್ಕಿಂತ ರಾತ್ರಿ ಹೊತ್ತು ಹುಟ್ಟಿದವರು ಹೆಚ್ಚು ಬುದ್ಧಿವಂತರಾಗಿರ್ತಾರೆ ಅಂತ. ಅವರಿಗೆ ಐಕ್ಯೂ ಜಾಸ್ತಿ ಇರ್ತದಂತೆ. ಅದರ ಜೊತೆಗೆ ಇನ್ನು ಹಲವಾರು ಸಂಗತಿಗಳನ್ನ ವಿಜ್ಞಾನಿಗಳು ಹೊರಹಾಕಿದ್ದಾರೆ. ರಾತ್ರಿ ಹೊತ್ತು ಹುಟ್ಟಿದವರಿಗೆ ಬುದ್ಧಿವಂತಿಕೆ ಅಷ್ಟೇ ಅಲ್ಲ, ಸಮಸ್ಯೆಗಳನ್ನ ಪರಿಷ್ಕರಿಸುವ ಶಕ್ತಿ ಕೂಡ ಹೆಚ್ಚಾಗಿರುತ್ತಂತೆ. ಇವರು ಓದಿನಲ್ಲಿ ಮುಂದಿರ್ತಾರಂತೆ, ದೊಡ್ಡ ಉದ್ಯೋಗಗಳನ್ನ ಮಾಡ್ತಾರಂತೆ. ಸಾಮಾನ್ಯವಾಗಿ ಯಾರೇ ಆಗಲಿ ನಿತ್ಯ ಕನಿಷ್ಠ ಏಳರಿಂದ ಒಂಬತ್ತು ಗಂಟೆ ನಿದ್ದೆ ಮಾಡ್ಬೇಕಲ್ವೇ? ಆದ್ರೆ ರಾತ್ರಿ ಹೊತ್ತು ಹುಟ್ಟಿದವರಿಗೆ ಕೇವಲ ಐದರಿಂದ ಆರು ಗಂಟೆ ನಿದ್ದೆ ಇದ್ರು ಸಾಕು, ಅವರು ಹೆಚ್ಚಿನ ನಿದ್ದೆಗೆ ಮೊರೆ ಹೋಗೋದಿಲ್ವಂತೆ. ಕೆಲಸದಲ್ಲಿ ತುಂಬಾ ಕ್ರಿಯಾಶೀಲರಾಗಿರ್ತಾರಂತೆ, ಹೆಚ್ಚು ಕೆಲಸ ಮಾಡಿ ದಣಿತಾರಂತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.